ಮೃತ್ಯೋರ್ಮಾ ಅಮೃತಂಗಮಯ.
ಆಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ.
ಆಗುಹೋಗುಗಳ ಉನ್ನತ ಪ್ರಗತಿಯ ಸಿಂಹಾವಲೋಕನ ವರ್ತಮಾನದೊಂದಿಗೆ.
Round the circle and collect the numbers in ladies. The first prize goes to Nishant Kumar parents, Mamata. The second
ಶಾಲೆಯ ಮಕ್ಕಳಿಗೆ ಒಳ್ಳೆಯ ವಿದ್ಯಾ, ಕ್ರೀಡಾ ಮತ್ತು ಸಂಸ್ಕೃತಿ ಇವೆಲ್ಲ ಕಲಿಬೇಕಾದ್ರೆ ಇಂಥ ಕಾರ್ಯಕ್ರಮಗಳನ್ನ ಮಾಡಬೇಕು. ಈ ಮಾಡಬೇಕಾದ್ರೆ ನಿಮ್ಮೆಲ್ಲ ಪ್ರೋತ್ಸಾಹ ನಮ್ಗೆ ಬೇಕು. ಅದಕ್ಕೆ ನಿಮ್ಮ ಹೆಚ್ಚಿನ ಅವೆಲ್ಲ ಕಾರ್ಯಕ್ರಮ ಮಾಡಬೇಕು, ಮಾಡ್ಬೋದು. ಅದೇ ರೀತಿಯಾಗಿ ಈ ಶಾಲಾ ವಾರ್ಷಿಕೋತ್ಸವ ಮಾಡಬೇಕಾದರೆ ಮುಖ್ಯವಾಗಿ ನಮ್ಮ ಉಪಾಧ್ಯಾಯರು ಮತ್ತು ಅದೇ ರೀತಿ.
ಒಂದು ವಿದ್ಯಾರ್ಥಿಗಳಿಗೆ ಒಂದು ವಿಷಯ ಆಗುತ್ತೆ. ಯಾಕಂದ್ರೆ ನಾವು ಬರೀ ರೈತರ ಕಾರ್ಯಕ್ರಮಗಳಲ್ಲಿ ಇರ್ತೀವಿ. ಯಾವಾಗಲೂ ರೈತರಿಗೆ ತರಬೇತಿ ನೀಡೋದು, ರೈತರಿಗೆ ಭೇಟಿ ನೀಡೋದು ಇವೆಲ್ಲ ಇರುತ್ತೆ. ಇದು ಒಂಥರ ನಮಗೆ ಡಿಫ್ರೆಂಟ್ ಆಗಿರುತ್ತೆ ಇವಾಗ ಶಾಲೆ ಮಕ್ಕಳೊಂದಿಗೆ. ಯಾಕಂದ್ರೆ ಶಿಕ್ಷಕರಾದ್ರೆ ಶಾಲೆ ಮಕ್ಕಳೊಂದಿಗೆ ಯಾವಾಗಲೂ ಇರ್ತಾರೆ. ನಾವು ನಮಗೆ ಒಂದು ಇವರಂದ್ರೆ ರೈತರು ಪ್ರತಿನಿತ್ಯ.
ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು, ಯಾರೋ ಬರ್ತಿದ್ದಾರೆ ಹಾಗೆ ಹೀಗೆ ಅಂತ. ಇವತ್ತಿನ ದಿವಸ ನಾನೇ ಬಂದು ಒಂದು ಸ್ಕೂಲಲ್ಲಿ ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ ತುಂಬ ಖುಷಿ ಕೊಡುವಂಥ ವಿಷಯ. ತುಂಬ ತುಂಬ thanks ನಿಮ್ಮೆಲ್ರಿಗೂ. ಮೊದಲು ನಾನು ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ಬಂದಿರತಕ್ಕಂಥ ಹುಡುಗರಿಗೆಲ್ಲ, ಎಲ್ಲ ದೊಡ್ಡವರೇ ಕಾಣಿಸ್ತಿದ್ದಾರೆ. ನಾವು ಎಷ್ಟು ಚೆನ್ನಾಗಿ ಓದ್ರೂ ಕೂಡ ಗುರು ಹಿರಿಯರುಗಳಿಗೆ ನಾವೊಂದು ಏನೋ ಒಂದು ಗೌರವ ಅನ್ನೋದು ಖಂಡಿತ ಕೊಡಲೇಬೇಕು. ಕೊಟ್ರೇ ನಾವು ಏನೇ ಸಾಧನೆ ಮಾಡಿದ್ರು ಅದಕ್ಕೊಂದು ಅರ್ಥಪೂರ್ಣವಾಗಿರುತ್ತೆ. ಇಲ್ಲಾಂದ್ರೆ ಏನು ಮಾಡಿದ್ರು ಕೂಡ ಅದಕ್ಕೆ ಅರ್ಥ ಇರೋದಿಲ್ಲ. ಸೊ ದೊಡ್ಡವರಿಗೆ, ಗುರುಗಳಿಗೆ, ನಮ್ಮ ತಂದೆ ತಾಯಿಗಳಿಗೆ ಎಲ್ರಿಗೂ ಗೌರವ ಕೊಡಿ ಒಂದು.
Kavita madam, please. Shubha madam.
ಇದೆ. ಅಲ್ಲಿ ಯೂನಿವರ್ಸಿಟಿಗೆ ಟಾಪರ್ ಆಗಿ ಮತ್ತೆ 10 ಗೋಲ್ಡ್ ಮೆಡಲ್ ಬಂತು. ಆಗುತ್ತೆ. ಆ ಒಂದು ಇದಕ್ಕೆಲ್ಲ ಕಾರಣೀಭೂತರಾದಂಥ ನಮ್ಮ ತಂದೆ ತಾಯಿಯವರು ಮತ್ತೆ ಗುರುಗಳು, ನಮ್ಮ ಹಿರಿಯರು.